ನಮ್ಮ ನನ್ನ ಹೆಸರು ಕೃಷ್ಣನಾಯ್ಕ ಅಂತ, ಹೆಬ್ರಿ ತಾಲೂಕು ಬೆಳ್ವೆ ಗ್ರಾಮದ ತೆಂಕುಬೆಟ್ಟಿನ ನಿವಾಸಿಯಾಗಿರುತ್ತೇನೆ. ನಾನು ಸುಮಾರು ಒಂದು ನನ್ನ ಸಣ್ಣ ಪ್ರಾಯದಿಂದ ಅಂತ ಹೇಳಿದ್ದೆ ಒಂದು ಮೂವತ್ತು ವರ್ಷದಿಂದ ಕೃಷಿ ಮಾಡಿಕೊಂಡು ಬರ್ತಾ ಇದ್ದೇನೆ ನಾನು. ಇತ್ತೀಚಿನ ದಿನಗಳಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮ ಊರಿಗೆ ಬಂದ ತಕ್ಷಣ, ಮುಂಚೆ ನಾವು ಸಾಮಾನ್ಯವಾಗಿ ಕೈ ನಾಟಿ ಮಾಡ್ತಾ ಉಂಟು. ಈ ಧರ್ಮಸ್ಥಳ ಗ್ರಾಮ ಯೋಜನೆ ಮುಖಾಂತರ ಯಂತ್ರಸಿಯವರ ಮಾರ್ಗದರ್ಶನದಲ್ಲಿ ನಮಗೆ ಈಗ ಮೆಷಿನ್ ನಾಟಿ ಮತ್ತು ಮಿಷನಲ್ಲಿ ಕೊಯ್ಯುವಂತ ಬಂತು. ನಾನೀಗ ಹೊಸತಾಗಿ ಪಂ ಸಹ್ಯಾದ್ರಿ ಪಂಚಮುಖಿ ಅಂತ ಒಂದು ತಳಿಯನ್ನು ಹಾಕಿದ್ದೇನೆ. ಇದು ಸಹ್ಯಾದ್ರಿ ಪಂಚಮುಖಿ ತಳಿ. ಇದು ನೂರ ಇಪ್ಪತ್ತೈದರಿಂದ ನೂರ ಮೂವತ್ತೈದು ದಿವಸದೊಳಗೆ ಕೊಯ್ಲಿಗೆ ಬರ್ತದೆ. ಈಗ ನಾನು ಇದು ನಾಟಿ ಮಾಡಿ ಈಗ ಸಾಮಾನ್ಯ ಒಂದು ಎರಡೂವರೆ ತಿಂಗಳಾಯ್ತು. ಈಗ ಇದು ಬ ತೆನೆ ಬಂದಿದೆ. ಈ ತೆನೆಯಲ್ಲಿ ಒಂದು ಕನಿಷ್ಠ ಅಂದರೆ ಈಗ ನೂರ ಇಪ್ಪತ್ತೈದರಿಂದ ನೂರ ಮೂವತ್ತೈದು ನಲ್ವತ್ತು ಭತ್ತ ಬರ್ತದೆ. ಇದು ಒಂದು ಕೆ ಜಿ ಭತ್ತಕ್ಕೆ ಸಾಮಾನ್ಯ ಮೂವತ್ತೆರಡು ಸಾವಿರ ಭತ್ತ ಇದ್ದು ಒಂದು ಕೆ ಜಿ ಬರ್ತದೆ. ಎಮ್ ಫೋರ್ ಮತ್ತು ಬೇರೆ ತಳಿಯೆಲ್ಲ ಕನಿಷ್ಠ ಅಂದರೆ ಮೂವತ್ತಾರು ಸಾವಿರ ಭತ್ತ ಬೇಕಾಗ್ತದೆ. ಇದು ಸ್ವಲ್ಪ ದೊಡ್ಡದು ಮತ್ತು ಒಳ್ಳೆಯದು, ಊಟಕ್ಕೂ ಸಹ ಕಪ್ಪಕ್ಕಿ ಒಳ್ಳೆಯದಾಗ್ತದೆ. ನಾನು ಇತ್ತೀಚಿನ ದಿನಗಳಲ್ಲಿ ಒಂದು ನಾಲ್ಕೈದು ವರ್ಷದಿಂದ ನರ್ಸರಿ ಮಾಡಿಕೊಂಡು ಮಿಶ್ ಯಂತ್ರ ನಾಟಿ ಮಾಡ್ತಾ ಇದ್ದೇನೆ ನಾನು. ಇದು ಸಹ ಯಂತ್ರ ನಾಟಿಯನ್ನು ಮಾಡಿದ್ದೇನೆ. ಇದರಲ್ಲಿ ಒಂದು ನಡುವಾಗ ಒಂದು ಎರಡೆರಡು ಇದ್ದಿತ್ತು, ಈಗ ಕನಿಷ್ಠ ಅಂದರೆ ಮೂವತ್ತೈದರಿಂದ ನಲ್ವತ್ತು ಇಲ್ಲೇ ಬಂದಿದೆ. ಇದು ಭತ್ತ ತೆನೆ ಸಹ ಉತ್ತಮವಾಗಿದೆ. ಬಹುಶಃ ನಾನು ಇದಿಷ್ಟೇ ಗದ್ದೆಯಲ್ಲಿ ನಾವು ಮುಂಚೆ ಒಂದು ಮೂರ್ನಾಲ್ಕು ಎಕರೆ ಸಾಗುವಳಿ ಮಾಡುವಾಗ ನನಗೆ ಒಂದು ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಭತ್ತ ಬೆಳೀಲಿಕ್ಕೆ ಅಸಾಧ್ಯ ಆಗ್ತಿತ್ತು. ಈಗ ಧರ್ಮಸ್ಥಳ ಗ್ರಾಮ ಯೋಜನೆ ಮಾರ್ಗದರ್ಶನದಲ್ಲಿ ಯಂತ್ರಸಿಯಲ್ಲಿ ಮೆಷನ್ ನಾಟಿ ಮಾಡಿಕೊಂಡು ಈಗ ನಾ ಖಾಲಿ ಕೇವಲ ಎರಡು ಎಕರೆ ಸಾಗುವಳಿ ಮಾಡಿ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಕ್ವಿಂಟಲ್ ಭತ್ತ ಬೆಳೀತಾ ಇದ್ದೆ. ಇದು ಉತ್ತಮ ತಳಿ ಆಗ್ತಾ ಉಂಟು. ಅಭಿವೃದ್ಧಿ ಯೋಜನೆ ಮಾರ್ಗದರ್ಶನ ಎಲ್ಲ ಬಂದು ಕೃಷಿ ಅಧಿಕಾರಿಗಳು ಇವರೆಲ್ಲ ಬಂದು ನಮ್ಮ ಮಾರ್ಗ ಮಾಹಿತಿ ಕೊಡ್ತೀವಿ. ನಾನು ಸಹ ಈ ವರ್ಷ ಕನಿಷ್ಠ ಅಂತ ಹೇಳಿದ್ದು ಒಂದು ಇಪ್ಪ ಐವತ್ತು ಕ್ವಿಂಟಲ್ ಎಮ್ ಫೋರ್ ಬೀಜ ತಗೊಂಡು ಸಸಿ ಮಡಿ ಮಾಡಿ ಸಾಮಾನ್ಯ ಮೂವತ್ತೊಂದು ಸಾವಿರ ಮ್ಯಾಟನ್ನು ರೆಡಿ ಮಾಡಿದ್ದೇನೆ. ಬಹುಶಃ ಲಾಸ್ಟ್ ಮ್ಯಾಟ್ ಮಾಡುವಾಗ ನಂಗೆ ಹೆದರಿಕೆ ಆಯಿತು, ಇದು ಹೋಗ್ತದೆ ಇಲ್ವೋ ಅಂತ. ನಾನು ಮಾಡಿದ್ದೆ ಕಡಿಮೆ ಆಯಿತು, ಇನ್ನೂ ಒಂದು ಇಪ್ಪತ್ತೈದು ಸಾವಿರ ಮ್ಯಾಟ್ ಇದ್ದು ಆಗ್ತಿತ್ತು. ಯೋಜನೆಯಲ್ಲಿ ಧೈರ್ಯ ಕೊಟ್ಟರು ನನಗೆ, ನೀವು ಎಷ್ಟು ಮ್ಯಾಟ್ ಮಾಡಿ ನಾವು ಅದನ್ನು ಸೇಲ್ ಮಾಡಿ ಕೊಡ್ತೇವೆ ಅಂತ. ಲಾಸ್ಟ್ ನಾನು ಐವತ್ತು ಕ್ವಿಂಟಲ್ ಬೀಜ ತಗೊಂಡಿದ್ದು ಸಹ ಖಾಲಿ ಮಾಡಿದ್ದೇನೆ. ಇದು ಉತ್ತಮ ತಳಿ ಆಗ್ತದೆ. ಇದು ಸಹ್ಯಾದ್ರಿ ಪಂಚಮುಖಿ ಸಹ ಎಲ್ಲರೂ ರೂಢಿಸ್ಕೊಂಡ್ಕೊಳ್ಳಿ. ಯಾವುದೇ ಎಷ್ಟು ನೀರು ಬಂದು ಈ ವರ್ಷ ನೋಡಿ ತುಂಬ ಜನ ಇದು ಎಮ್ ಫೋರ್ ಅಗಿ ಹಾಕಿ ಎಲ್ಲ ಹಾಳಾಗಿದೆ. ಆದರೂ ನಾನು ಈ ಪಂಚಮುಖಿ ಮ್ಯಾಟ್ ಕೊಟ್ಟಿದ್ದು ಎಲ್ಲಿಯೂ ಸಹ ನೀರಿಗೆ ಅಂಜುವುದಿಲ್ಲ. ಅದು ಮುಂದಿನ ದಿನಗಳಲ್ಲಿಯೂ ಸಹ ರೈತ ಎಲ್ಲರೂ ಇದನ್ನು ಹೆಚ್ಚಿಗೆ ಬೇಡಿಕೆ, ರೈತ ತಲೆಯಲ್ಲಿ ಒಂದು ಬಂದಿದೆ, ಏನಿದ್ದು M four M four ಈ ಎ ಸಿ ಸಿ ಸಿಮೆಂಟ್ ಕೇಳಿದಾಗೆ ಪ್ರತಿಯೊಬ್ಬರು ಕೇಳಿದ್ದು ಎಮ್ ಫೋರ್ ಬೇಕು, ಎಮ್ ಫೋರ್ ಬೇಕಂತ. ಮುಂದಿನ ದಿನ ಎಮ್ ಫೋರ್ ಬೇರೆ ಅಂತ ಆಗೋದು, ಇಳುವರಿ ಒಳ್ಳೇದು ಬರ್ತದೆ. ನೀರು ನಿಂತ ಗೆದ್ದೆಯಲ್ಲಿ ಸ್ವಲ್ಪ ಅದು ನೀರಿಗೆ ಸ್ವಲ್ಪ ಅಂಜುತ್ತದೆ. ಅದು ಇದು ಸಹ್ಯಾದ್ರಿ ಪಂಚಮುಖಿ ಉಂಟಲ್ಲ, ಅದು ಯಾವತ್ತೂ ಎಷ್ಟೇ ನೀರಿದ್ದು ಸಹ ಮತ್ತು ಅಡ್ಡ ಬೀಳುವುದಿಲ್ಲ. ಎಮ್ ಫೋರಿಂದ ನಾಲ್ಕು ಇಂಚು ಇದು ಬಲ ಆಗ್ತದೆ ಮತ್ತು ಒಳ್ಳೆ ಉತ್ತಮ ಇಳುವರಿ ಕೊಡ್ತದೆ. ಬಹುಶಃ ರೂಢಿಸ್ಕೊಂಡು ಮುಂದಿನ ಇದರಲ್ಲಿ ಮಾಡಲಿ ಅಂತ ಹೇಳುತ್ತಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟಿನ ಎಲ್ಲರಿಗೂ, ನಮ್ಮ ಜಿಲ್ಲೆಯ ಎಲ್ಲ ಸಂಬಂಧಪಟ್ಟ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯರಿಗೂ ಸಹ ನಾನು ಧನ್ಯವಾದವನ್ನು ತಿಳಿಸ್ತೇನೆ. ನೋಡಿ, ಸಸಿ ಮಡಿ ತಯಾರಿಯಿಂದ ಅಂತ ಹೇಳಿದ್ದೆ. ಮುಂಚೆ ನಾವಿಲ್ಲಿ ಮಿಷನ್ ತಂದು ನಾಟಿ ಮಾಡುವಾಗ ಒಂದು ನನಗೆ ನೂರು ನೂರಿಪ್ಪತ್ತು ಗಂಟೆ ನಾಟಿ ಸಿಗ್ತಿತ್ತು. ಈಗ ನಾನು ಸಸಿ ಮಡಿ ತಯಾರಿ ಮಾಡಿದ ತಕ್ಷಣ ಎಷ್ಟೋ ಹಡಿಲು ಬಿದ್ದ ಭೂಮಿಯು ಸಹ ಈಗ ನಾಟಿ ಮಾಡ್ತಿದೆ. ಈಗ ಜನರು ಏನಂತ ಹೇಳಿದ್ದೆ, ಹಣ ಎಷ್ಟೇ ಖರ್ಚಾದರೂ ಅಡ್ಡಿಲ್ಲ, ಮನೆಯಲ್ಲಿ ಕೆಲಸ ಮಾಡಲಿಕ್ಕೆ ಅವರು ಒಪ್ಪುವುದಿಲ್ಲ. ಈಗ ನೋಡಿ, ಉದಾಹರಣೆ ನಾವು ಒಂದು ಕೊಡ್ತೇನೆ. ನಮ್ಮ ತೋಟದಲ್ಲಿ ಎಷ್ಟೋ ಅಡಿಕೆ ಗಿಡ ಸಿಗ್ತದೆ, ಯಾರು ಅಡಿಕೆ ಗಿಡ ಹಾಕೋದಿಲ್ಲ, ಎಲ್ಲರೂ ಹೋಗಿ ನರ್ಸರಿ ತರ್ತಾರೆ. ಆದ ಕಾರಣ ಸಹ ಎಲ್ಲರೂ ಈಗ ಬಂದು ನಮ್ಮ ನರ್ಸರಿಯಲ್ಲಿ ಬೇಡಿಕೆ ಕೊಡ್ತಾರೆ. ಎಷ್ಟೋ ಹಡಿಲು ಭೂಮಿ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಎಷ್ಟೋ ಹಡಿಲು ಭೂಮಿ ಈಗ ಹಸಿರಾಗ್ತಾ ಉಂಟು. ಮುಂಚೆ ನಮಗೆ ನೂರು ನೂರ ಇಪ್ಪತ್ತೈದು ಗಂಟೆ ಮೆಷನ್ ನಟ್ಟಿ ಸಿಗ್ತಿತ್ತು. ಈಗ ಕನಿಷ್ಠ ಅಂದರೆ ನೂರೈವತ್ತು ಇನ್ನೂರು ಗಂಟೆ ತನಕ ನಮಗೆ ಮೆಷನ್ ನಟ್ಟಿ ಕೆಲಸ ಸಿಗ್ತದೆ. ಯಾಕಂತ ಹೇಳಿದರೆ ಎಷ್ಟೋ ಜನ ಇಂಥಲ್ಲಿ ಸಸಿ ಮಡಿ ಸಿಗ್ತದೆ ಅಂತ ಹೇಳಿದರೆ ಸಾಕು, ಜನ ಹಣಕ್ಕೆ ಹಿಂದೆ ಜರುಗುವುದಿಲ್ಲ, ಕೂಡಲೇ ಬೇಸಾಯ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ನನಗೆ ನನ್ನ ಅನುಭವದಲ್ಲಿ ಮೂರಿಂದ ನಾಲ್ಕು ವರ್ಷ ಆಯಿತು, ನಾನು ವರ್ಷಕ್ಕೆ ವರ್ಷಕ್ಕೂ ಜಾಸ್ತಿ ಆಗ್ತಾ ಉಂಟು ಬೇಡಿಕೆ. ಮುಂದಿನ ದಿನಗಳಲ್ಲಿ ಇದೇ ಬೇಡಿಕೆ ಸಹ ಉತ್ತಮವಾಗಿ ರೈತರೆಲ್ಲರೂ ನಮ್ಗೆ ಸಹಕಾರಿ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ.